ಒಂದು ರುಚಿಕರವಾದ ಆರೋಗ್ಯವಾದ ಬಜ್ಜಿ ಮುದ್ದೆ ಅಂತಲೇ ಹೇಳ್ಬೋದು. ಈ ಬಜ್ಜಿಯನ್ನು ರಾತ್ರಿ ಟೈಮು ಮಾಡಬಾರ್ದು, ಮಾಡಿದ್ರೂ ಗಂಡು ಮಕ್ಕಳಿಗೆ ಊಟಕ್ಕೆ ಬಡಿಸ್ಬಾರ್ದು. ಈ ತರಕಾರಿನ ರಾತ್ರಿ ಹೊತ್ತು ಬಳಸ್ಬಿಟ್ಟು ಅಡುಗೆನ ಮಾಡಿ ಗಂಡು ಮಕ್ಕಳಿಗೆ ಬಡಿಸ್ಬಾರ್ದು ಅಂತ ಹೇಳ್ತಾರೆ. ನಮಸ್ತೆ, ನಾನು ಅಕ್ಷತಾ, Kotenadu recipes ಚಾನಲ್ಗೆ ಸ್ವಾಗತ. ಫಸ್ಟ್ ಟೈಮ್ ವೀಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಆದಷ್ಟು ಆದಷ್ಟು ವೀಡಿಯೋನ ಶೇರ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಹೌದು, ಈ ಬಜ್ಜಿಯನ್ನು ಅಥವಾ ಈ ತರಕಾರಿಯನ್ನು ಬಳಸಿ ರಾತ್ರಿ ಹೊತ್ತು ಸಾಂಬಾರನ್ನು ಮಾಡಿಬಿಟ್ಟು ಗಂಡು ಮಕ್ಕಳಿಗೆ ಬಡಿಸ್ಬಾರ್ದು ಅಂತ ಹೇಳ್ತಾರೆ. ಏನಕ್ಕೆ ಹೇಳ್ತಾರೆ ಖಂಡಿತ ಅದ್ರ ಬಗ್ಗೆ ಗೊತ್ತಿಲ್ಲ. ಯಾರಿಗಾರ ಗೊತ್ತಿತ್ತು ಅಂದರೆ ಕಮೆಂಟಲ್ಲಿ ತಿಳಿಸಿ, ನಾಲ್ಕು ಜನಕ್ಕೆ ಉಪಯೋಗ ಆಗಲಿ. ನಾನೀಗ ಒಂದೆರಡು ಮೂಲಂಗಿನ ತೊಗೊಂಡಿದ್ದೀನಿ. ನೀಟಾಗಿ ಸಿಪ್ಪೆನೆಲ್ಲ ತೆಗಿತಾ ಇದ್ದೀನಿ. ಇದನ್ನು ನಾವು ಬಳಸೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಗ್ಯಾಸ್ಟ್ರಿಕ್ ಸಮಸ್ಯೆ ಎಲ್ಲ ಇದ್ಬಿಟ್ರೆ ತುಂಬ ಬೇಗ ನಿವಾರಣೆ ಆಗಿಬಿಡುತ್ತೆ. ಪೈಲ್ಸ್ ಪ್ರಾಬ್ಲಮ್ ಇದ್ದರೂ ಕೂಡ ತುಂಬ ಬೇಗ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಆದಷ್ಟು ದಿನಕ್ಕೆ ಒಂದು ಆದ್ರೂ ಮೂಲಂಗಿನ ಚೆನ್ನಾಗಿ ಸೇವಿಸಬೇಕು ಅಂತ ಕೂಡ ಹೇಳ್ತಾರೆ. ಇಲ್ಲಿ ಸಿಪ್ಪೆನೆಲ್ಲ ನೀಟಾಗಿ ತೆಗೆದುಬಿಡ್ತಾ ಇದ್ದೀನಿ. ಈ ರೀತಿ ಸಿಪ್ಪೆನೆಲ್ಲ ತೆಗೆದ್ಬಿಟ್ಟು ಈ ರೀತಿ ತುರಿಯೋದ್ರಿಂದ ಅಥವಾ ಜಜ್ಜಿ ಹಾಕೋದ್ರಿಂದನೂ ಕೂಡ ಮೂಲಂಗಿ ಬಜ್ಜಿ ತುಂಬಾ ರುಚಿಯಾಗಿರುತ್ತೆ. ನಾನಿಲ್ಲಿ ಈ ರೀತಿ ನೀಟಾಗಿ ತುರ್ಕೊಂಡಿದ್ದೀನಿ. ತುರ್ಕೊಂಡ್ಬಿಟ್ಟು ಈಗ ಇದನ್ನು ಸೈಡಿಗೆ ಇಟ್ಬಿಡೋಣ. ಈಗ ನಾನೊಂದು ಮಿಕ್ಸಿ ಜಾರನ್ನು ತೊಗೊತಾ ಇದ್ದೀನಿ. ಇದಕ್ಕೀಗ ಒಂದು ಎರಡು ಅಥವಾ ಮೂರು ಸ್ಪೂನಷ್ಟು ಹಸಿ ಕಾಯಿ ತುರಿ ಅಥವಾ ಕೊಬ್ಬರಿ ತುರಿ ಇರುತ್ತಲ್ವ, ಅದನ್ನು ಒಂದು ಮೂರು ಸ್ಪೂನಷ್ಟು ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಹಾಗೆ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡಿದ್ದೀನಿ. ಯಾವುದೇ ಬಜ್ಜಿಗಾಗಲಿ ಅಥವಾ ತಂಬುಳಿಗಾಗಲಿ ಜೀರಿಗೆ ಎಷ್ಟನ್ನು ಚೆನ್ನಾಗಿ ಸೇರಿಸ್ಕೊತೀವೋ ಅಷ್ಟು ಚೆನ್ನಾಗಿ ರುಚಿಯಾಗಿರುತ್ತೆ. ಅದಕ್ಕೆ ಒಂದು ಸ್ಪೂನಷ್ಟು ಜೀರಿಗೆನ ಸೇರಿಸ್ಕೊಂಡಿದ್ದೀನಿ. ಹದಿನೈದರಿಂದ ಇಪ್ಪತ್ತು ಕಾಳಷ್ಟು ಶೇಂಗಾ ಬೀಜನ ಚೆನ್ನಾಗಿ ಹುರ್ಕೊಂಡ್ಬಿಟ್ಟು ಅದನ್ನು ಕೂಡ ಹಾಗೆ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕಡಲೆ, ಸ್ವಲ್ಪ ಹುಣಸೆಹಣ್ಣು, ಒಂದು ಸ್ವಲ್ಪ ಬೆಳ್ಳುಳ್ಳಿ ಇಷ್ಟನ್ನು ಹಾಕಿ ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು. ಅದು ಚೆನ್ನಾಗಿ ರುಬ್ಬಿದ ನಂತರ ಸಣ್ಣದಾಗಿ ತುರ್ಕೊಂಡಂತಹ ಮೂಲಂಗಿ ಇರುತ್ತಲ್ವ, ಅದನ್ನು ಕೂಡ ಸೇರಿಸ್ಬಿಟ್ಟು ಒಂದು ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಚೆನ್ನಾಗಿ ರುಬ್ಕೋಬೇಕು. ಮೂಲಂಗಿ ನೀರನ್ನು ಬಿಡೋ ಕಾರಣ ನೀರನ್ನು ಸ್ವಲ್ಪ ಹಾಕುವಾಗ ನೀರನ್ನು ನೋಡಿಕೊಂಡು ನೋಡಿಕೊಂಡು ಸ್ವಲ್ಪ ನೀರು ಹಾಕ್ಬಿಟ್ಟು ಈ ರೀತಿ ರುಬ್ಕೊಳ್ಳಿ. ಇದು ಹೇಗಿರಬೇಕು ಅಂದರೆ ತುಂಬ ಚಟ್ನಿ ಥರ ನುಣ್ಣಗೂ ರುಬ್ಬಿರಬಾರ್ದು ಅಥವಾ ತುಂಬ ತರಿ ತರಿಯಾಗಿ ಕೂಡ ಇರಬಾರ್ದು. ಅಷ್ಟಿತ್ತು ಅಂದರೆ ಮೂಲಂಗಿ ಬಜ್ಜಿಗೆ ತುಂಬಾ ಚೆನ್ನಾಗಿರುತ್ತೆ ಇದು. ಈಗ ಇದಕ್ಕೆ ಒಗ್ಗರಣೆನ ಮಾಡ್ಕೋಬೇಕು. ನಾನಿಲ್ಲಿ ಸ್ಟವ್ ಮೇಲೆ ಒಂದು ಪ್ಯಾನನ್ನು ಅಥವಾ ಕಡಾಯಿ ಅಥವಾ ಪಾತ್ರೆ ಯಾವುದನ್ನಾದ್ರೂ ಇಟ್ಕೋಬೋದು. ಇಟ್ಕೊಂಡು ಒಂದೆರಡು ಅಥವಾ ಮೂರು ಸ್ಪೂನಷ್ಟು ಅಡುಗೆ ಎಣ್ಣೆನ ಸೇರಿಸ್ಕೊತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಬಿಸಿ ಆದ ನಂತರ ಸಾಸಿವೆನ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಹಸಿ ಕರಿಬೇವನ್ನು ಸೇರಿಸ್ಕೊತಾ ಇದ್ದೀನಿ. ಹಾಗೆ ಸಣ್ಣದಾಗಿ ಹೆಚ್ಕೊಂಡಂತಹ ಒಂದು ಈರುಳ್ಳಿ ಇಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ತುಂಬಾ ರುಚಿಯಾಗಿರುತ್ತೆ. ಬೆಳಗ್ಗೆ ಟೈಮ್ ಆಗಲಿ ಮಧ್ಯಾಹ್ನ ಟೈಮ್ ಆಗಲಿ ಈ ರೀತಿ ಮಾಡಿಕೊಂಡು ಒಂದು ಬಿಸಿ ಬಿಸಿ ಮುದ್ದೆ ಜೊತೆಗೆ ಅನ್ನದ ಜೊತೆಗೆ ತಿಂತಾ ಇದ್ದರೆ ತುಂಬ ಅಂದರೆ ತುಂಬ ರುಚಿ ಅಂತ ಅನ್ನಿಸ್ತಾ ಇರುತ್ತೆ. ಈ ಈರುಳ್ಳಿ ಚೆನ್ನಾಗಿ ಫ್ರೈ ಆದ ನಂತರ ಸಣ್ಣದಾಗಿ ಹೆಚ್ಕೊಂಡಂತಹ ಒಂದು ಟೊಮೊಟೊ ಹಣ್ಣನ್ನು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಾನು ಮುಂಚೆನೇ ಮೂಲಂಗಿನ ಮಿಕ್ಸಿ ಮಾಡ್ಕೊಳ್ಳುವಾಗ ಎಲ್ಲೂ ಉಪ್ಪನ್ನು ಬಳಸಿರಲಿಲ್ಲ. ಹಾಗಾಗಿ ನಾನು ಒಗ್ಗರಣೆಗೆ ನೋಡ್ಕೊಂಬಿಟ್ಟು ಉಪ್ಪನ್ನು ಸ್ವಲ್ಪ ಜಾಸ್ತಿ ಹಾಕ್ಬಿಟ್ಟು ಚೆನ್ನಾಗಿ ಬಾಡಿಸ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ಬೇಯಿತು ಅಂದಮೇಲೆ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿನ ಸೇರಿಸ್ಕೊಳ್ಳಿ. ಬೇಕಿದ್ದರೆ ಅರಿಶಿನ ಪುಡಿನ ಹಾಕ್ಕೋಬೋದು, ಬೇಡ ಅಂದರೆ ಹಾಗೆ ಕೂಡ ಬಿಟ್ಕೋಬೋದು. ಅರಿಶಿಣನ ಅಡುಗೆಗೆ ತುಂಬಾ ಬಳಸಬೇಕು, ಅದು ಒಂಥರ ರೋಗ ನಿರೋಧಕ ಅಂತಲೇ ಹೇಳ್ಬೋದು. ಅದನ್ನು ತುಂಬ ಚೆನ್ನಾಗಿ ನಾವು ಬಳಸೋದ್ರಿಂದ ಆರೋಗ್ಯಕ್ಕೆ ಕೂಡ ತುಂಬಾ ಒಳ್ಳೆಯದು. ಈಗ ಬಜ್ಜಿ ಕೂಡ ಒಗ್ಗರಣೆ ಆಗಿದೆ. ಅದನ್ನು ಸ್ಟವ್ ಆಫ್ ಮಾಡಿಬಿಟ್ಟು ಒಗ್ಗರಣೆ ಪೂರ್ತಿ ತಣ್ಣಗಾಗೋದಕ್ಕೆ ಬಿಟ್ಬಿಡೋಣ. ಅಷ್ಟರೊಳಗೆ ನಾವು ಕೂಡ ಇಲ್ಲಿ ಮುದ್ದೆನ ರೆಡಿ ಮಾಡ್ಕೊಳ್ಳೋಣ. ನನ್ನ ವಿಡಿಯೋದಲ್ಲಿ ತುಂಬ ಬಾರಿ ನಿಮಗೆ ಮುದ್ದೆಯನ್ನು ಮಾಡೋದು ತೋರಿಸೇ ತೋರಿಸ್ತಾ ಇರ್ತೀನಿ. ಹಾಗಾಗಿ ಈ ವಿಡಿಯೋದಲ್ಲಿ ಮತ್ತೆ ನಾನು ಮುದ್ದೆಯನ್ನು ತೋರಿಸೋದಕ್ಕೆ ಶುರು ಮಾಡಿದೆ ಅಂದರೆ ನೀವೆಲ್ಲರೂ ಬೇಜಾರು ಮಾಡ್ಕೊಂಡ್ಬಿಡ್ತೀರ. ಅದಕ್ಕೆ ಮುದ್ದೆ ಬಗ್ಗೆ ನಾನು ಎಲ್ಲೂ ಇಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಇಲ್ಲ. ಯಾರಿಗಾದರೂ ಹೇಗೆ ಮುದ್ದೆ ಮಾಡ್ಕೋಬೇಕು, ಒಬ್ಬೊಬ್ಬರೇ ಇದ್ದೀವಿ ಅಥವಾ ಹೊಸ್ದಾಗಿ ಮುದ್ದೆನ ಮಾಡ್ಕೋಬೇಕು, ಹೇಗೆ ಮಾಡ್ಕೋಬೇಕು ಅನ್ನೋರು ನನ್ನ ಹಳೆ ವಿಡಿಯೋನ ನೋಡಿಕೊಂಡು ಖಂಡಿತ ಮುದ್ದೆನ ಮಾಡ್ಕೊಂಬಿಡಿ. ಮುದ್ದೆ ಮಾಡುವಾಗ ಸ್ವಲ್ಪ ಅಡುಗೆ ಎಣ್ಣೆ ಅಥವಾ ಸ್ವಲ್ಪ ತುಪ್ಪನ ಸೇರಿಸ್ಕೊಳ್ಳೋದ್ರಿಂದ ಮುದ್ದೆ ತುಂಬಾ ರುಚಿಯಾಗಿರುತ್ತೆ, ಹಾಗೆ ತುಂಬ ಶೈನಿಂಗ್ ಕೂಡ ಅನ್ನಿಸ್ತಾ ಇರುತ್ತೆ ಮುದ್ದೆ. ಈಗ ಮುದ್ದೆನ ಮಾಡ್ಕೊಂಡಿದ್ದಾಯಿತು. ಬೇಗ ಬೇಗ ಪ್ಲೇಟಿಗೆ ಮುದ್ದೆನ ಹಾಕ್ಕೊಂಡ್ಬಿಡೋಣ. ಬಿಸಿ ಬಿಸಿ ರಾಗಿ ಮುದ್ದೆನ ತಟ್ಬಿಟ್ಟು ಪ್ಲೇಟಿಗೆ ಕೂಡ ಹಾಕ್ಕೊಂಡಿದ್ದಾಯಿತು. ಈಗ ಬೇಗ ಬೇಗ ಮೂಲಂಗಿ ಬಜ್ಜಿಯನ್ನು ಅರ್ಧಕ್ಕೆ ನಿಲ್ಲಿಸಿದೀವಲ್ವ, ಅದನ್ನು ಈಗ ಕಂಪ್ಲೀಟ್ ಮಾಡ್ಕೊಳ್ಳೋಣ. ಈಗ ಒಗ್ಗರಣೆ ಕೂಡ ತುಂಬ ಚೆನ್ನಾಗಿ ತಣ್ಣಗಾಗಿ ಹೋಗಿದೆ. ಇದಕ್ಕೀಗ ನಾವು ಆಗಲೇ ರೆಡಿ ಮಾಡಿ ಇಟ್ಕೊಂಡಂತಹ ಹಸಿ ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಹುಣಸೆಹಣ್ಣು, ಜೀರಿಗೆ ಹಾಗೆ ಮೂಲಂಗಿ ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಈ ರೀತಿ ಚಟ್ನಿ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ವ, ಅದನ್ನು ಈ ಒಗ್ಗರಣೆಗೆ ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಕಲಿಸ್ಕೊಂಡ್ಬಿಡೋಣ. ಮುದ್ದೆಗೆ ಅಥವಾ ಅನ್ನಕ್ಕೆ ಎಷ್ಟು ತೆಳುವಾಗಿ ಬೇಕು, ಎಷ್ಟು ಗಟ್ಟಿ ಬೇಕು ನೋಡ್ಕೊಂಬಿಟ್ಟು ಈ ಬಜ್ಜಿಯನ್ನು ರೆಡಿ ಮಾಡ್ಕೊಳ್ಳಿ. ನೋಡಿ, ನಾನಿಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನನಗಿಲ್ಲಿ ಸ್ವಲ್ಪ ಗಟ್ಟಿ ಅನ್ನಿಸ್ತಾ ಇದೆ, ಹಾಗಾಗಿ ಮತ್ತೆ ಒಂದು ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಹಸಿ ಹಸಿ ಮೂಲಂಗಿನ ತಿನ್ನೋದು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಮಕ್ಕಳು ಕೂಡ ಈ ರೀತಿ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಈ ಮೂಲಂಗಿ ಬಜ್ಜಿಗಳು ಅಥವಾ ಈ ಬಜ್ಜಿಗಳು ಅಥವಾ ತಂಬುಳಿಗಳು ಮಾಡೋದು ತುಂಬಾ ಸುಲಭ, ಸಮ ಕಡಿಮೆ ಸಮಯ ತಗೊಳುತ್ತೆ, ಹಾಗೆ ರುಚಿ ಕೂಡ ತುಂಬಾ ಚೆನ್ನಾಗಿರುತ್ತೆ. ಈಗ ಸ್ವಲ್ಪ ನಾನು ಟೇಸ್ಟ್ ಕೂಡ ನೋಡ್ತಾ ಇದ್ದೀನಿ. ಉಪ್ಪು ಬೇಕಿತ್ತಂದರೆ ಸ್ವಲ್ಪ ಉಪ್ಪನ್ನು ಬೇಕಿದ್ದರೆ ಸೇರಿಸ್ಕೋಬೋದು.
ನೋಡಿ, ಬಿಸಿ ಬಿಸಿ ರಾಗಿ ಮುದ್ದೆ ಜೊತೆ ಒಂದು ರುಚಿಕರವಾದ ತಂಬುಳಿ ಕೂಡ ರೆಡಿಯಾಗಿದೆ. ಇಷ್ಟಿದ್ಬಿಟ್ರೆ ಮತ್ತಿನ್ನೇನು ಹೇಳಿ, ಆರೋಗ್ಯಕರವಾದ ಅಡುಗೆ ರೆಡಿಯಾಗ್ಬಿಡ್ತು. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ಇದೇ ರೀತಿ ಈಸಿಯಾಗಿ ತುಂಬ ಸುಲಭವಾಗಿ ಹೇಗೆ ಅಡುಗೆಗಳನ್ನು ಮಾಡ್ಕೋಬೋದು ಅಂತ ನನ್ನ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇರ್ತೀನಿ. ಆದಷ್ಟು ಆದಷ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿ.